ಸ್ನೇಹಿತರೆ, ಸೊ ಈಗಾಗಲೇ ನೀವು ನೋಡಿರ್ತೀರ ತಮ್ಮನೇಲಿ ಏನಿದೆ ಅಂತೇಳಿ, ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ. ಹೌದು, ತುಂಬಾ ಬೇಜಾರಾಯಿತು ಈ ವಿಷಯನ ಕೇಳಿ. ಇಷ್ಟು ಬೇಗ ಈ ರೀತಿ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಸೊ ಯಾರಿಗೆ ಗೊತ್ತಿಲ್ಲ ಹೇಳಿ sumagowdru ಮನೆ ಅಂತ? ಅವರು ಆಂಟಿ ಎಲ್ಲರಿಗೂ ಗೊತ್ತು, ಯೂಟ್ಯೂಬಲ್ಲಿ ಇರೋವಂಥವ್ರಿಗೆಲ್ಲ ಗೊತ್ತು. ಸೊ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥವ್ರೆ. ಫೇಮಸ್ ಯೂಟ್ಯೂಬರ್ ಸ್ವಾತಿ ಗೌಡ ಅವರ ತಾಯಿ sumagowdru ಮನೆ ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಸೊ ಅವರು ಅವ್ರ ಮಗ ಸುಹಾಸ್ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ರು ಯೂಟ್ಯೂಬ್ನ, ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾಯಿದ್ರು. ಇತ್ತೀಚೆಗಷ್ಟೇ ವೀಡಿಯೋಸ್ನ ಮಾಡೋದು ಬಿಟ್ಟಿದ್ರು. ಮಧ್ಯ ಮಧ್ಯ ಸುಹಾಸ್ ಒಂದೊಂದು ವೀಡಿಯೋ ಹಾಕ್ತಾಯಿದ್ರು. ಏನಕ್ಕೆ ಅಂದರೆ ಹೆಲ್ತ್ ಇಶ್ಯೂಸು. ಸೊ ಚೆನ್ನಾಗಿತ್ತು ಅವ್ರ ಫ್ಯಾಮಿಲಿ, ನಗ್ನಗ್ತಾ ಖುಷಿ ಖುಷಿಯಾಗಿದ್ದರು. ಸೇಮ್ ನಮ್ಮ ಫ್ಯಾಮಿಲಿ ಥರನೇ. ಅವರು ನಾಲ್ಕು ಜನ, ಅಪ್ಪ ಅಮ್ಮ ಅಕ್ಕ ತಮ್ಮ. ಸೊ ನಮ್ಮ ಮನೇಲೂ ಅಷ್ಟೇ, ಅಪ್ಪ ಅಮ್ಮ, ನಾನು, ನನ್ನ ತಮ್ಮ, ಸ್ವಲ್ಪ ರಿಲೇಟೆಡ್. ಹಂಗಾಗಿ ಸ್ವಲ್ಪ ಬೇಜಾರಾಗ್ತಿತ್ತು. ಅಷ್ಟು ಚೆನ್ನಾಗಿತ್ತು ಫ್ಯಾಮಿಲಿ, ಇಷ್ಟು ಬೇಗ ಕಳ್ಕೊತಾರೆ ಅಂದರೆ ಎಷ್ಟು ನೋವಾಗುತ್ತೆ ಅಲ್ವಾ ಸ್ನೇಹಿತರೆ. ಆಂಟಿ ವಿಡಿಯೋದಲ್ಲಿ ಯಾವಾಗಲೂ ನಗ್ನಗ್ತಾ ಇರ್ತಾಯಿದ್ರು. ಸೊ ಕೆಲವೊಂದು ಟೈಮ್ ಸುಹಾಸ್ ಇಲ್ಲದೆ ಹೋದಾಗ ಅಂಕಲೇ ವೀಡಿಯೋ ಮಾಡ್ತಿದ್ದಿತ್ತು, ಆಂಟಿ ಕುಕ್ಕಿಂಗ್ ಎಲ್ಲ ಮಾಡುವಾಗ ಅದೆಲ್ಲ ಚೆನ್ನಾಗಿರ್ತಿತ್ತು, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂಕಲ್ ಆಂಟಿದು. ಬಟ್ ಈ ಥರ ಒಂದು ಕಾಯಿಲೆಯಲ್ಲಿ ನಾವು ಅವ್ರನ್ನ ಕಳ್ಕೊತೀವಿ ಅಂದರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಈ ಕ್ಯಾನ್ಸರು ಮತ್ತು ಹಾರ್ಟ್ ಅಟ್ಯಾಕ್ ಅನ್ನೋದು ಒಂದು ಮಹಾಮಾರಿ. ಸೊ ಇನ್ನೂ ಎಷ್ಟು ಜನನ ಕಿತ್ಕೋಬೇಕು, ಸಾಯಿಸ್ಬೇಕು ಅಂತಿದೆಯೋ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ಹಾರ್ಟ್ ಅಟ್ಯಾಕು, ಕ್ಯಾನ್ಸರು, ಎಲ್ಲಿ ನೋಡಿದ್ರು ಚಿಕ್ಕ ಮಕ್ಳಿಗೂ ಹಾರ್ಟ್ ಅಟ್ಯಾಕು. ಎಷ್ಟು ಭಯ ಆಗ್ಬಿಟ್ಟಿದೆ ಅಂದರೆ ಜೀವನ ಇವಾಗ ಸಖತ್ ಭಯ ಆಗ್ಬಿಟ್ಟಿದೆ ನನಗೊಂದು. ಈ ಥರದ್ದೆಲ್ಲ ನೋಡಿದಾಗ ಹೆಂಗಪ್ಪ ಜೀವನ ಮಾಡೋದು ಅನಿಸ್ಬಿಟ್ಟಿದೆ. ಗೊತ್ತಿರೋರೆಲ್ಲ ಈ ರೀತಿಯಾಗಿ ಆಗ್ತಿದ್ರೆ ಮನ್ಸಿಗೆ ತುಂಬ ಕಷ್ಟ ಅನಿಸುತ್ತೆ. ನೋಡಿದ್ಮೇಲೆ ನನಗಂತೂ ನಂಬೋದಕ್ಕೆ ಆಗಲಿಲ್ಲ. ಕೊನೆಗೆ ನಾನು ಇನ್ಸ್ಟಾಗ್ರಾಮ್ಗೆ ಹೋಗಿ ಅಲ್ಲೂ ಕೂಡ ಚೆಕ್ ಮಾಡಿದೆ, ಅಲ್ಲೂ ಕೂಡ ಅವ್ರು ಪೋಸ್ಟ್ ಮಾಡಿದ್ರಿಂದ ಸರಿ ಇನ್ನೇನು ಮಾಡೋದು, ಆಂಟಿನ ಕಳ್ಕೊಂಡ್ವಲ್ಲ ಅಂತ ಬೇಜಾರಾಯಿತು. ಈ ರೀತಿ ಆಗಬಾರ್ದಾಗಿತ್ತು. ಅಷ್ಟು ಪಾಪ ಹೆಂಗಾಗಿದ್ರು ಆಂಟಿ ಅಂದರೆ, ಮೊನ್ನೆ ಆ್ಯನಿವರ್ಸರಿ ವಿಡಿಯೋ ಹಾಕಿದ್ದಾರೆ ಸ್ನೇಹಿತರೆ, ಅದರಲ್ಲಿ ನೀವು ನೋಡ್ಬೋದು. ನಿಜವಾಗ್ಲೂ ನೋಡೋರಿಗೆ ಕರಳು ಕಿತ್ತು ಬರುತ್ತೆ, ಅಷ್ಟು ವೀಕ್ ಆಗಿಬಿಟ್ಟಿದ್ದಾರೆ. ನಾನು ಅವಾಗೇ ಅಂದ್ಕೊಂಡೆ, ಒಂದಷ್ಟು ಜನ ಕಮೆಂಟ್ ಕೂಡ ಮಾಡಿದರು, ಬೇಗ ಹುಷಾರಾಗಿ ಆಂಟಿ, ನಾರ್ಮಲ್ ಆಗಿ ಮೊದಲಿನ ಥರ ಆಗಿ ಅಂಥೇಳಿ. ಆ ಮೆಸೇಜ್ಗಾದ್ರೂ ಅವರು ಇರಬೇಕಿತ್ತು ಅಂತ ಅನಿಸುತ್ತೆ. ಪಾಪ ತಂದೆ ತಾಯಿ ಇಲ್ಲದೆ ಸುಹಾಸ್ ಮತ್ತು ಸ್ವಾತಿ ಯಾವ ರೀತಿ ಇರ್ತಾರೋ ಗೊತ್ತಿಲ್ಲ, ಅದು ನೆನ್ಸ್ಕೊಳ್ಳೋಕ್ಕೂ ಆಗಲ್ಲ. ತಾಯಿ ಇಲ್ಲದೆ ಬದುಕೋದು ಯಪ್ಪ ಅನಿಸುತ್ತೆ.
ನನಗೆ ಬಂದು ಬೇಜಾರಾಗ್ತಿದೆ, ಇನ್ನು ಅವ್ರ ಪರಿಸ್ಥಿತಿ ಇನ್ನು ಹೆಂಗಿರ್ಬೋದು ಹೇಳಿ. ಸಖತ್ತು ನೋವಾಗುತ್ತೆ. ನಾನು ಇನ್ಸಿಡೆಂಟ್ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಈ ರೀತಿ ಆಗಿದೆ ಅಂತೇಳಿ. ಸೊ ಅವರು ಕೂಡ ಒಂದೆರಡು ವಿಡಿಯೋ ನೋಡಿದರು ಮೊದಲು ಆಂಟಿದು, ಇಲ್ಲಿ ಫುಲ್ ಇದು ಊದ್ಕೊಂಡು ಕ್ಯಾನ್ಸರ್ ಅಂತ ಅವರು ವಿಡಿಯೋ ಮಾಡಾಕಿದಾಗ ನೋಡಿದರು. ಅವ್ರಿಗೆ ಹೇಳಿದ್ಮೇಲೆ ಬೇಜಾರಾಯಿತು ಅವ್ರಿಗೂ. ಅವ್ರು ಫಸ್ಟ್ ಒಂದೇ ಹೇಳಿತ್ತು, ನೀನು ಯೂಟ್ಯೂಬ್ ಸ್ಟಾಪ್ ಮಾಡಿಬಿಡು, ಯಾಕಂದರೆ ನಾನು ಯೂಟ್ಯೂಬ್ ಮನೇನೂ ಮೇಂಟೈನ್ ಮಾಡಬೇಕು, ಮಕ್ಕಳನ್ನೂ ನೋಡ್ಕೋಬೇಕು, ಅಡುಗೆ ಎಲ್ಲ ಮಾಡಬೇಕು, ಕೆಲಸ A to Z ಎಲ್ಲ ನಾನೇ ಮಾಡೋದ್ರಿಂದ ನನಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ನಾನು ರಾತ್ರಿ ವೀಡಿಯೋಸ್ ಎಲ್ಲ ಮಾಡಿದ್ರೆ 1 ಗಂಟೆವರೆಗೂ ಎಡಿಟಿಂಗ್ ಎಲ್ಲ ಮಾಡ್ತಿದ್ದೆ, ನಿದ್ದೆ ಮಾಡ್ತಿರ್ಲಿಲ್ಲ. ಈಗಲೂ ಅಷ್ಟೇ, ನನ್ನ ಹಸ್ಬೆಂಡ್ ಅದಕ್ಕೆ ಬೈತಾರೆ, ನಿದ್ದೆ ಎಲ್ಲ ಇದು ಮಾಡಿಕೊಂಡು ವೀಡಿಯೋ ಮಾಡ್ತಿದ್ದೀಯ, ಆರೋಗ್ಯ ಹಾಳಾಗುತ್ತೆ, ಊಟ ಸರಿಯಾಗಿ ತಿನ್ನಲ್ಲ, ಎಲ್ಲನೂ ಮೇಂಟೈನ್ ಮಾಡಬೇಕು, ಸ್ಟಾಪ್ ಮಾಡಿಬಿಡು, ನೋಡೋಣ ಮುಂದೆ ಅಂತ ಅಂತಾರೆ. ಬಟ್ ಇಲ್ಲ, ಅದು ನಾನು ತುಂಬ ಆಸೆ ಪಟ್ಟು ಇಷ್ಟಪಟ್ಟು ಶುರು ಮಾಡಿರೋ ಅಂಥದ್ದು, ಹೇಗೆ ಸ್ಟಾಪ್ ಮಾಡಲಿ ಹೇಳಿ ಸ್ನೇಹಿತರೆ. ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ನನಗೇನೋ ಒಂಥರ ನೆಮ್ಮದಿ ಅನ್ಸೋದು, ಖುಷಿ ಸಿಗೋದು. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಇಲ್ಲ ವೀಡಿಯೋ ಜೊತೆಗೆ ಆರೋಗ್ಯ ಕೂಡ ನೋಡ್ಕೊಳ್ತೀನಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದೆ ಅವ್ರಿಗೆ. ಸರಿ, ಒಟ್ಟಿನಲ್ಲಿ ಆರೋಗ್ಯ ಚೆನ್ನಾಗಿದ್ರೆ ಸಾಕು. ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಆರೋಗ್ಯ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ. ದುಡ್ಡು ಹೋದ್ರೂ ಹೋಗುತ್ತೆ ಸ್ನೇಹಿತರೆ. ನಾನು ಹೇಳೋದು ಕೇಳಿ, 6 ತಿಂಗಳು ಇಲ್ಲ ವರ್ಷಕ್ಕೊಂದು ಸಲ ಫುಲ್ ಮನೆಯವರೆಲ್ಲ ಬಾಡಿ ಚೆಕಪ್ನ ಮಾಡಿಸ್ಕೊಳ್ಳಿ. ಏನಂದರೆ ಬಾಡಿ ಚೆಕಪ್ ಎಲ್ಲ ಮಾಡಿಸಿದಾಗ ಅಟ್ಲೀಸ್ಟ್ ಏನಾದರೂ ಇದ್ದರೆ, ಆರೋಗ್ಯದಲ್ಲಿ ಏರುಪೇರಿದ್ದರೆ ಗೊತ್ತಾಗುತ್ತೆ. ಆವಾಗ ನಾವು ಇಮಿಡಿಯೇಟ್ಲಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ಕ್ಲಿಯರ್ ಮಾಡ್ಕೋಬೋದು, ಏನೇ ಆಗಲಿ, ಎನಿವೆ ಏನಾರ ಆಗಲಿ. ಸೊ ನಾವೇನು ಮಾಡ್ತೀವಿ, ಬಿಟ್ಬಿಡ್ತೀವಿ, ಏನು ಚೆಕಪ್ ಮಾಡಿಸಲ್ಲ. ಯಾವಾಗೋ 1, 2, 3 ವರ್ಷ 4 ವರ್ಷಕ್ಕೆ ಚೆಕಪ್ ಮಾಡ್ಸೋಕೆ ಹೋಗ್ತೀವಿ. ಅದು ಏನಾದರೂ ಹೊಟ್ಟೆ ನೋವು ಬಂದರೆ, ಏನಾದರೂ ನೋವು ಬಂದಾಗ ಮಾತ್ರ ನಾವು ಹೋಗ್ತೀವಿ ಆಸ್ಪತ್ರೆಗೆ. ಆವಾಗ ನಮಗೆ ಸ್ಕ್ಯಾನಿಂಗು ಅದು ಇದು ಅಂತ ಮಾಡಿಸ್ದಾಗ ಗೊತ್ತಾಗುತ್ತೆ, 3 ಸೆಕೆಂಡ್ ಸ್ಟೆಮ್ಮು 3 ಸೆಮಿಸ್ಟರ್ ಆಗಿಬಿಟ್ಟಿದೆ, ಮೀರೋಗ್ಬಿಟ್ಟಿದೆ, ಇದನ್ನು ಕ್ಲಿಯರ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳ್ಬಿಡ್ತಾರೆ. ಅಂಥ ಟೈಮಲ್ಲಿ ಏನು ಮಾಡೋಕ್ಕಾಗುತ್ತೆ ಹೇಳಿ? ಸೊ ಕೈ ಕಾಲೇ ಓಡಲ್ಲ. ಅದಕ್ಕೆ ಹೇಳೋದು, ದುಡ್ಡು ಹೋದ್ರೆ ಹೋಗುತ್ತೆ, ದಯವಿಟ್ಟು 6 ತಿಂಗ್ಳಿಗೆ ಒಂದ್ಸಲ ಬಾಡಿ ಚೆಕಪ್ನ ಮಾಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ನಮ್ಮ ಮಕ್ಕಳಿಗೆ ಆಗಲಿ ನಾವೇ ಆಗಲಿ 6 ತಿಂಗ್ಳಿಗೆ ಒಂದ್ಸಲ ದುಡ್ಡು ಹೋದ್ರೆ ಹೋಗುತ್ತೆ, ನಾರ್ಮಲ್ ಚೆಕಪ್ನ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ಇದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಭಯ ಆಗುತ್ತೆ. ನಾನು ಈಗ ರೀಸೆಂಟಾಗಿ ಒಂದು 5-6 ದಿನದ ಹಿಂದೆ ಒಂದು ವಿಡಿಯೋ ನೋಡಿದೆ. ರೀಸೆಂಟಾಗಿ ಶುರು ಮಾಡಿರೋದು ಯೂಟ್ಯೂಬ್ ಯಾರೊಬ್ಬರು ಲೇಡಿ, ಹೊಸ್ದಾಗಿ ಚಾನಲ್ ಶುರು ಮಾಡೋರು, ಅವರ ಒಂದು ಲೈಫ್ ಸ್ಟೋರಿಗಳನ್ನ ಹಾಕ್ತಾರೆ ಅದರಲ್ಲಿ. ಅವ್ರ ಮಗಳದ್ದು ಅವ್ರ ಮಗಳನ್ನ ಅವ್ರು ಕಳ್ಕೊಂಡಿರೋದನ್ನ ಹಾಕಿದ್ರು. ಆ ಮಗುಗೆ, ಮಗು ಕಳ್ಕೊಂಡು 4 ವರ್ಷ ಆಗಿದೆ. ಅದು ಕಳ್ಕೊಂಡಾಗ 3 ವರ್ಷ ಆಗಿತ್ತು ಆ ಮಗು. ಅದು ಸತ್ತಾಗ 3 ವರ್ಷ ಅದಕ್ಕೆ ವಯಸ್ಸಷ್ಟೇ. ಈಗ ಅದು ಇಲ್ಲ ನಮ್ಮ ಜೊತೆ, 4 ವರ್ಷ ಆಗಿದೆ. ಸೇಮ್ ಆ ಮಗು ಕೂಡ ಕ್ಯಾನ್ಸರು. ಸೊ ಅವರು ಯಾವ ರೀತಿ ಕಷ್ಟಪಟ್ಟರು, ಅವರ ಸ್ಟ್ರಗಲ್ ಏನಿದೆ ಆ ಮಗುನ ಉಳಿಸ್ಕೊಳ್ಳೋದಕ್ಕೆ, ಅದನ್ನೆಲ್ಲ ಶೇರ್ ಮಾಡಿದ್ದಾರೆ. ಸಾರಿ, ಅದನ್ನೆಲ್ಲ ಶೇರ್ ಮಾಡಿದ್ದಾರೆ. ಅದನ್ನ ನೋಡಿದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಮಗು ವಿಷಯ ಅಂದರೆ ಯಾರಿಗೆ ಬೇಜಾರಾಗಲ್ಲ ಹೇಳಿ. ಅದೇ ನನ್ನ ಮನಸ್ಸಲ್ಲಿ ಇನ್ನೂ ಉಳ್ಕೊಂಡ್ಬಿಟ್ಟಿತ್ತು ಅಂಥ ಟೈಮಲ್ಲಿ. ಸೊ ಗೊತ್ತಿರೋರೇ ಈ ರೀತಿ ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂದರೆ ಎಷ್ಟು ನೋವಾಗುತ್ತೆ. ಸುಮಾ ಆಂಟಿ ವಿಷಯ ಕೇಳಿ ಸಖತ್ ಬೇಜಾರಾಯ್ತಿತ್ತು ನನಗೆ. ಈ ಪ್ರಪಂಚದ ಮೇಲೆ ಏನಂದ್ರೆ ಸ್ನೇಹಿತರೆ, ಕೊಲೆ, ದರೋಡೆ, ಕಳ್ತನ ಮಾಡೋರನ್ನ ದೇವ್ರಿಗೆ ಏನು ಮಾಡೋದಿಲ್ಲ, ಆರಾಮಾಗಿ ಬಿಟ್ಬಿಡ್ತಾನೆ. ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಯಾರಿಗೂ ಯಾವುದೇ ಥರದ ನೋವು ಕೊಡ್ದೇ ಇರೋರನ್ನ ಈ ರೀತಿ ಬೇಗ ಕರ್ಕೊಂಡ್ಬಿಡ್ತಾನೆ ಅಂತ ಹೇಳ್ತೀನಿ. ಸೊ ಯಾಕೆ ಹಿಂಗೆ ಮಾಡ್ತಾನೋ ಗೊತ್ತಿಲ್ಲ. ಒಂದೊಂದ್ಸಲ ಕೋಪ ಬರುತ್ತೆ ದೇವ್ರ ಮೇಲೂ ಕೂಡ, ಒಳ್ಳೆಯವ್ರಿಗೆ ಕೆಟ್ಟದ್ದು ಮಾಡ್ತೀಯ, ಕೆಟ್ಟವ್ರನ್ನ ಆರಾಮಾಗಿರೋದಕ್ಕೆ ಬಿಟ್ಬಿಡ್ತೀಯ ಅಂತೇಳಿ. ಸೊ ಪಾಪ ಆಂಟಿ ಇನ್ನೂ ಅದು ಸಾಯೋವಂಥ ಏಜ್ ಅಲ್ಲ, ಒಂದು 44-45 ವರ್ಷ ಅಷ್ಟೇ ಇರ್ಬೋದು. ನಮ್ಮ ತಾಯಿ ಏಜ್ ಸೇಮೇನೆ. ಇಷ್ಟು ಬೇಗ ಅವರು ಮೊಮ್ಮಕ್ಳ ಜೊತೆ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರೋಂಥ ಏಜಲ್ಲಿ ಈ ಥರ ದೇವ್ರು ಕಿತ್ಕೊಬಿಡ್ತಲ್ಲ ಅಂತ ಬೇಜಾರಾಗುತ್ತೆ. ಸೊ ಪಾಪ ಅವ್ರ ಸೊಸೆ ಸ್ನೇಹ ಕೂಡ ಪ್ರೆಗ್ನೆಂಟು. ಮಗು ನೋಡಬೇಕು ಅನ್ನೋ ಆಸೆ ಅವ್ರಿಗೆ ಎಷ್ಟು ಇರುತ್ತೆ ಅಲ್ವಾ. ಸೊ ಅದನ್ನು ಈಡೇರಿಸ್ಕೊಳ್ಳೋ ಮುಂಚೆನೇ ದೇವ್ರು ಕಿತ್ಕೊಂಡ್ಬಿಟ್ನಲ್ಲ ಅಂತ ಬೇಜಾರು. ಪಾಪ ಅವರ ಪರಿಸ್ಥಿತಿ ಹೇಗಿರುತ್ತೆ, ಅವ್ರ ಮನೇಲಿ ಹೇಗಿದನ್ನು ತಗೋತಾರೋ ನಿಭಾಯಿಸ್ತಾರೋ ಅಂತ ಅನಿಸ್ಬಿಟ್ಟಿದೆ ನನಗೆ. ನಿಜವಾಗ್ಲೂ ವಿಷಯ ಗೊತ್ತಾದಾಗಿಂದನೂ ಊಹಿಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನಗೆ. ಪಾಪ ಒಟ್ಟಿನಲ್ಲಿ ಅವ್ರಿಗೆ ಈ ಒಂದು ದುಃಖನ ಸಹಿಸ್ಕೊಳ್ಳೋ ಶಕ್ತಿ ದೇವ್ರು ನೀಡಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೋದು. ಈ ಒಂದು ದುಃಖನ ಸಹಿಸ್ಕೊಳ್ಳೋ ಶಕ್ತಿ ದೇವರು ನೀಡಲಿ. ಸೊ ಸ್ವಾತಿ ಸುಹಾಸ್ಗೆ ಸಮಾಧಾನದ ಕಮೆಂಟ್ಗಳನ್ನ ಮಾಡಿ ಸ್ನೇಹಿತರೆ, ಒಂದಷ್ಟು ಧೈರ್ಯಗಳನ್ನ ಹೇಳಿ. ಗೊತ್ತು, ನಾವೇನೇ ಧೈರ್ಯ ಹೇಳಿದ್ರು ಅದು ಅವರ ನೋವನ್ನ ಕಡಿಮೆ ಮಾಡಲ್ಲ. ಅದೇ ಒಂಥರ ಹೆಂಗೆ ರೀ ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಒಬ್ರನ್ನ ಕಳ್ಕೊತೀವಿ ಅಂದರೆ ನಮಗೆ ಎಷ್ಟು ಬೇಜಾರಾಗ್ತಿದೆ ಅಂದರೆ, ಅವ್ರು ಅವ್ರ ತಾಯಿನ ಕಳ್ಕೊಂಡಿರೋದು ಇನ್ನು ಅವ್ರಿಗೆ ಎಷ್ಟು ನೋವಿರುತ್ತೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you so much.